ಸೌಜನ್ಯಳ ವಿಚಾರವಾಗಿ SIT ಕೈ ಬಿಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ನಾವು ಡಿಮ್ಯಾಂಡ್ ಮಾಡೋದನ್ನು ಮತ್ತೆ ಮಾಡ್ತಾ ಇದ್ದೇವೆ. ಎಕ್ವಿಟಲ್ ಕಮಿಟಿಯನ್ನು ಈ SITಗಳ ಜೊತೆ ಜೊತೆಯಾಗಿ ಇವರು ಮಾಡಿ ಮುಗಿಸ್ಬೇಕೀಗ. ಈಗಾಗಲೇ ಎಕ್ವಿಟಲ್ ಕಮಿಟಿ ಮಾಡದೆ 2 ವರ್ಷದ ಮೇಲೆ ಆಗಿದೆ. CBI ನ್ಯಾಯಾಲಯದ ಆದೇಶದ ಮೇರೆಗೆ ಕರ್ನಾಟಕ ಘನ ಸರ್ಕಾರ ಈಗಾಗಲೇ ಎಕ್ವಿಟಲ್ ಕಮಿಟಿ ಮಾಡಿ ಆ ತಪ್ಪಿತಸ್ಥ ಅಧಿಕಾರಿಗಳು, ವೈದ್ಯರು ಯಾರ್ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಇವತ್ತು ಪರೇಡ್ ಮಾಡಿಸ್ಬೇಕಾಗಿತ್ತು. ಆ ಕೆಲಸವನ್ನು ಮಾಡಲಿಲ್ಲ. ಇದು ಆರೋಪ ಅಲ್ಲ, ಇದು ಸರ್ಕಾರದಲ್ಲಿರುವಂತಹ ದೊಡ್ಡ ಲೋಪದೋಷ ಇದು. ಅಂದರೆ ಕಂಟೆಂಪ್ಟ್ ಆಫ್ ಕೋರ್ಟ್ ರೀತಿಯಲ್ಲೇ ಬರುತ್ತೆ. ಒಂದು ಸರ್ಕಾರದ ನಡೆ ಆಗಬೇಕಾಗಿತ್ತು. ನ್ಯಾಯಾಲಯದ ಆದೇಶವನ್ನು ತಲೆ ಮೇಲೆ ಇಟ್ಕೊಂಡು ಕೆಲಸ ಮಾಡಬೇಕಾಗಿದ್ದ ಸರ್ಕಾರ ಇವತ್ತುವರೆಗೂ ಯಾಕೆ ಎಕ್ವಿಟಲ್ ಕಮಿಟಿ ಮಾಡಲಿಲ್ಲ ಅಂತ ಹೇಳುವಂಥದ್ದನ್ನು ನಾನು ಬಹಳ ಸ್ಪಷ್ಟವಾಗಿ ನಾನು ಇವತ್ತು ಕೇಳ್ತಾ ಇದ್ದೇನೆ. ಅದನ್ನು ಮಾಡಲೇಬೇಕು. SITಯಿಂದ ಹೊರಗಡೆ ಇಡಿ. ಯಾಕೆ ಅಂತಂದರೆ ಟೆಕ್ನಿಕಲ್ ಇಶ್ಯೂಸ್ ಏನೇ ಇರ್ಬೋದು. SIT ಏನು ತನಿಖೆ ಮಾಡಿ ಮಾಹಿತಿಯನ್ನು ಸಂಪೂರ್ಣವಾಗಿ ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ಕೊಡುತ್ತೋ ಅದನ್ನು ಸರ್ಕಾರ ತಲೆದಿಂಬಡಿಯಲ್ಲಿ ಇಟ್ಕೊಂಡು ಮಲ್ಕೊಳಕ್ಕಾಗಲ್ಲ. ಆ ಎಲ್ಲ SIT ಮಾಡಿರುವಂಥ ಅಷ್ಟು ಕಷ್ಟಪಟ್ಟು ಸಂಗ್ರಹಿಸಿರುವಂತಹ ಆ ಫೈಲ್ ಏನಿದೆ ಅದಕ್ಕೆ ಜೀವ ತುಂಬಬೇಕಾಗಿದ್ದು FIR ಆಗುವ ಮೂಲಕ. ಆ ಕೆಲಸವನ್ನು ಸರ್ಕಾರವೇ ಮಾಡಬೇಕು. FIR ಮಾಡುವ ತನಕನೂ ಸರ್ಕಾರ ನಿಂತ್ಕೋಬೇಕು. ಮತ್ತು FIR ಆಗುವ ತನಕ ಮಾನ್ಯ ಮಹಿಳಾ ಆಯೋಗವೂ ಕೂಡ ಅನುಸರಣೆ ಮಾಡಬೇಕು. ಯಾಕಂದರೆ ಇದು ಮಹಿಳೆಯರ ಸಂಬಂಧಪಟ್ಟಂಥ ವಿಚಾರ ಇದೆ. ಹಾಗಾಗಿ ಇಲ್ಲಿ ಎಕ್ವಿಟಲ್ ಕಮಿಟಿ ಮತ್ತು SIT ಎರಡು ಜೊತೆ ಜೊತೆಯಾಗಿ ಹೋಗಬೇಕು. ನಮ್ಮ ಮತ್ತೊಂದು ಹಕ್ಕೊತ್ತಾಯ ಏನು ಅಂತಂದರೆ, ಈ ಎರಡಕ್ಕೂ ಸೇರಿದ ಹಾಗೆ ಒಬ್ಬರು ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರನ್ನು ಇವರು ಸೂಪರ್ವಿಷನ್ಗೆ ನೇಮಕ ಮಾಡಬೇಕು. ಎಕ್ವಿಟಲ್ ಕಮಿಟಿ ಯಾಕ್ರಯ ಮಾಡ್ತಿಲ್ಲ ಅಂತ ನಾವು ಆಗಾಗ ಕೇಳ್ತಾ ಬಂದಿದ್ದೀವಿ ಪತ್ರದ ಮೂಲಕ. ನಾವು ಯಾವುದೋ ಮಾಧ್ಯಮಗಳ ಮೂಲಕ ಮಾತ್ರ ಅಲ್ಲ ಕೇಳ್ತಾ ಇರುವಂಥದ್ದು, ಪತ್ರಗಳನ್ನು ಬರೆದಿದ್ದೇವೆ. ಇದು ಬಹಳ ಘನವಾದಂತಹ ಒಂದು ಲೋಪ ಸರ್ಕಾರದ ಪಾಲಿಗೆ. ಎಕ್ವಿಟಲ್ ಕಮಿಟಿ ಮಾಡದೆ ಮುಂದೆ ಯೋಚನೆ ಇಲ್ಲ. ಇದನ್ನು ಹೇಗೋ ಸೈಡ್ಗೆ ಹಾಕ್ಬೋದು ಅಂತ ಯೋಚನೆ ಮಾಡಬೇಡಿ. ಇದನ್ನು ಕೇಳೇ ಕೇಳ್ತೀವಿ, ಮತ್ತು ನ್ಯಾಯಾಲಯವೂ ಕೂಡ ಕೇಳೇ ಕೇಳುತ್ತೆ. ಇಲ್ಲಿ ಒಂದು ಮಾತು ಎಲ್ಲರೂ ಮಾತಾಡ್ತಿರುವಂಥದ್ದು, ಇದು ಸಾರಿಸುವ ಕೆಲಸ ಆಗಿದೆ ಸರ್ಕಾರದ ಕಡೆಯಿಂದ, ಅಥವಾ ಇದನ್ನು ಬಾಯಿ ಮುಚ್ಚಿಸುವಂಥ ಕೆಲಸ SIT ಮೂಲಕ ಆಗಿದೆ ಅಂತ ಹೇಳುವಂಥ ಸುಮಾರಷ್ಟು ಮಾತಾಡ್ತಾರೆ. ನಾವು ಹಂಗೆ ಅಂದ್ಕೊಳ್ಳೋಕ್ಕಾಗಲ್ಲ. ನಂಬಿಕೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ನಾವು ನಂಬಿಕೆಗಳ ಮೂಲಕನೇ ಹೋಗಬೇಕಾಗತ್ತೆ. SIT ಆಗಿರೋದು ಅಂತಂದರೆ ಏನು ಸಣ್ಣ ವಿಚಾರ ಏನಲ್ಲ. ಅಷ್ಟು ಕ್ರೋಢೀಕೃತವಾದಂತಹ ಆರೋಪಗಳೇನಿದ್ದಾವೆ ಅದರ ವಿರುದ್ಧ ಮತ್ತೆ ಅದರ ಒಳಗಡೆ ಇರುವಂಥ ಷಡ್ಯಂತ್ರಗಳು ಯಾರಾದರೂ ಮಾಡಿರಲಿ, ಬರೀ ಆರೋಪಿಗಳ ವಿರುದ್ಧ ಅಲ್ಲ SIT, ಆರೋಪ ಮಾಡ್ತಿರೋರ ವಿರುದ್ಧವೂ SIT ತನಿಖೆ ಮಾಡುತ್ತೆ. ಇವರ ಷಡ್ಯಂತ್ರ ಏನಿದೆ ಅಂತ ಏನೋ ಮಾತಾಡ್ತಾ ಇದ್ದಾರೆ, ಧರ್ಮ ಒಡೆಯುವಂಥ ಕೆಲಸ ಆಗ್ಬೋದು ಅಥವಾ ಅದನ್ನು ಕಬ್ಜಾ ಮಾಡ್ಕೊಳ್ಬೇಕು ಅಂತ ಇದ್ದಾರೆ ಅಂತ ಹೇಳುವಂಥ ವಿಚಾರ ಬರ್ತಾ ಇದೆ. ಇವು ಅಧಿಕಾರಿಗಳ ಗಮನಕ್ಕಿಲ್ಲ, ಸರ್ಕಾರದ ಗಮನಕ್ಕಿಲ್ಲ ಅಂತೇನಿಲ್ಲ. ಇವತ್ತು ಜಗತ್ ಜಾಹೀರಾಗಿರುವಂಥ ವಿಚಾರಗಳಿವು. ಬರೀ ಕೊಲೆಗಳು, ಹೂತು ಹಾಕಲ್ಪಟ್ಟಿರುವ ಶವಗಳಲ್ಲ. ಆ ಸ್ಥಳವನ್ನು ಯಾರು ಟಾರ್ಗೆಟ್ ಮಾಡ್ತಿದ್ದಾರೆ, ಯಾಕೆ ಇದನ್ನು ಅಷ್ಟೊಂದು ಅಗೌರವದಿಂದ ನೋಡ್ಲಿಕ್ಕೆ ಶುರು ಮಾಡಿದ್ದಾರೆ, ಯಾಕೆ ವೈಯಕ್ತಿಕವಾದ ಒಂದು ಅಸಾಸಿನೇಷನ್ಸ್, ಕ್ಯಾರೆಕ್ಟರ್ ಅಸಾಸಿನೇಷನ್ಸ್ ನಡೀತಾ ಇದ್ದಾವೆ, ಇವೆಲ್ಲವೂ ಕೂಡ SITಯ ಆಬ್ಜೆಕ್ಟಿವ್ಸಲ್ಲಿ ಬರೋದೇ ಬರುತ್ತೆ, ಬಂದೇ ಬರಬೇಕು. ಇದರಲ್ಲಿ ಸಮಗ್ರವಾದಂತಹ ತನಿಖೆಯನ್ನು ಮಾಡುತ್ತೆ. ಅದೇ ಸಂದರ್ಭದಲ್ಲಿ ಎಕ್ವಿಟಲ್ ಕಮಿಟಿ ಆಗಲೇಬೇಕು. ಇದು ಸೌಜನ್ಯಳ ಹೋರಾಟದ ಮೂಲಕ ಬಂದಂಥ ಒಂದು ಆಫ್ ಶೂಟ್ ಇದೆ SIT. ಸೌಜನ್ಯಳ ಹೋರಾಟ ನಡೀಲಿಲ್ಲ ಅಂದಿದ್ದಿದ್ರೆ SIT ಅಲ್ಲಿ ಬರ್ತಿತ್ತು. ಹಾಗಾಗಿ SITಗೆ ಹೆಚ್ಚು ಪ್ರಾಶಸ್ತ್ಯ ಬರಬೇಕು ಅಂತಂದರೆ CBI ನ್ಯಾಯಾಲಯ ಆದೇಶ ಮಾಡಿರುವ ಹಾಗೆ ಕೂಡಲೇ ಎಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಬೇಕು. ಅದು ಭದ್ರವಾಗಿರಬೇಕು. ಅದು ನಿಜ ಅರ್ಥದಲ್ಲಿ ಎಲ್ಲ ಅಧಿಕಾರಿಗಳು ಯಾರ್ಯಾರು ತಪ್ಪಿತಸ್ಥರು ಅಂತ ನಾವು ನ್ಯಾಯಾಲಯ ತಿಳಿಸಿದ್ಯೋ ಬರವಣಿಗೆಯಲ್ಲಿ, ಅವರನ್ನು ಕರೆದು ಅವರನ್ನು ಸರಿಯಾದ ರೀತಿಯಲ್ಲಿ ಅವರನ್ನು ಅಪ್ರೈಸಲ್ ಮಾಡಬೇಕು. ಜೊತೆಯಲ್ಲಿ ಅವರನ್ನು ನಿಲ್ಲಿಸ್ಕೊಂಡು ಗ್ರಿಲ್ ಮಾಡಬೇಕು. ಯಾವ ಕಾರಣಕ್ಕೋಸ್ಕರ ಈ ರೀತಿಯಾದಂತಹ ತನಿಖೆಯನ್ನು ಮಾಡಿದ್ದೀಯಾ, ಯಾವ ಕಾರಣಕ್ಕೋಸ್ಕರ ಅಂತಹ ಗೋಲ್ಡನ್ ಅವರ್ಸನ್ನು ದುರುಪಯೋಗ ಮಾಡಿದ್ದೀಯಾ, ಯಾರನ್ನ ಬಚಾವ್ ಮಾಡಲಿಕ್ಕೋಸ್ಕರ ಈ ರೀತಿಯ ಕೃತ್ಯವನ್ನು ಎಸಗಿದ್ದೀಯಾ, ಆ ಸಂದರ್ಭದಲ್ಲಿ ನೀನು ಏನು ಮಾಡ್ತಾ ಇದ್ದೆ, ನಿನಗೆ ಬಂದಂತಹ ನಿನ್ನ ಕೈಯನ್ನು ಕಟ್ಟಾಕ್ದಂಥದ್ದು ಯಾವ ಶಕ್ತಿ, ಯಾಕೆ ಈ ರೀತಿಯಾದಂತಹ ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ಮಾಡಿಸಿದೀಯಾ, ಯಾಕೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಇಂತಹ ಅಂಶಗಳು ಇನ್ನೂ ಬಂದಿರಲಿಲ್ಲ ನಿನ್ನ ಕಾರಣದಿಂದ ಕೇಳಬೇಕು. ಈಗಾಗಲೇ ಒಬ್ಬ ವೈದ್ಯ ಈ ಪರಲೋಕ ಸೇರ್ಕೊಂಡ್ಬಿಟ್ಟಿದ್ದ. ಇನ್ನೂ 4 ವರ್ಷ ಹೋದರೆ ಯಾರ್ಯಾರು ಹೇಗೆ ಹೇಗೆ ಹೊರಟೋಗ್ತಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾದರೆ ಎಕ್ವಿಟಲ್ ಕಮಿಟಿ ಯಾಕೆ ಬೇಕು? ಎಕ್ವಿಟಲ್ ಕಮಿಟಿಗೆ ಅರ್ಥ ಬರಬೇಕಾದ್ರೆ ಅದು ಸಕಾಲಿಕವಾಗಿರಬೇಕು. ಒಬ್ಬ ಆರೋಪಿಗೆ ಯೋಚನೆ ಮಾಡಲಿಕ್ಕೂ ಟೈಮ್ ಕೊಡಬಾರ್ದು. 2 ವರ್ಷ ಕೊಟ್ಟಿದ್ದೀವಿ. ಅವರು ಅವರನ್ನು ತಪ್ಪಿಸ್ಕೊಳ್ಳೋಕ್ಕೆ ಏನೇನು ಸಿದ್ಧತೆಗಳು ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡಲಿಕ್ಕೆ 2 ವರ್ಷ ಟೈಮ್ ಕೊಟ್ಟಿದ್ದೀವಿ. This is a very biggest lacuna on the part of government. Acquittal committee ಆಗೋದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಹೈಕೋರ್ಟ್ನಲ್ಲಿ ಮೇಯನ್ನು ಹೂಡಬೇಕು ಅಂತ ಕೂಡ ಯೋಚನೆ ಮಾಡಿದ್ದೀವಿ. ಜೊತೆಯಲ್ಲಿ ಗೃಹ ಇಲಾಖೆಗೆ ಒಂದು ಅವಕಾಶವನ್ನು ಕೊಡಬೇಕು ಅಂತ ಹೇಳುವಂಥ ತೀರ್ಮಾನ ಒಡನಾಡಿಯಲಾಗಿದೆ.
ಹಾಗಾಗಿ ಗೃಹ ಇಲಾಖೆ ಮತ್ತು ಸರ್ಕಾರಕ್ಕೆ ನಾವು ಎಕ್ವಿಟಲ್ ಕಮಿಟಿಯನ್ನು ಈ ಕೂಡಲೇ ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದೇವೆ. ಕಳೆದ 23ರಲ್ಲೇ ಎಕ್ವಿಟಲ್ ಕಮಿಟಿ ಆಗಬೇಕು ಅಂತ ನಾವು ಬರೆದಿದ್ದೇವೆ, ಇನ್ನೂವರೆಗೆ ಆಗಲಿಲ್ಲ. ಇದು ಇದೇ ರೀತಿಯಾಗಿ ಮುಂದುವರೆದ್ರೆ ಬೇರೆ ದಾರಿಗಳಿಲ್ಲದೆ ನಾವು ನ್ಯಾಯಾಂಗ ನಿಂದನೆಯನ್ನು ಕೂಡ ಹಾಕಬೇಕಾಗುತ್ತೆ.
ಸರ್, ಈಗ SIT ರಚನೆ ಆಯಿತು, ಓಕೆ. ಬಟ್ ಇದೇ ರೀತಿಯಲ್ಲಿ ದಾಭೋಲ್ಕರ್ ಪ್ರಕರಣ, ಪ್ರೊಫೆಸರ್ ಕಲಬುರ್ಗಿ ಪ್ರಕರಣ, ಗೌರಿ ಲಂಕೇಶ್ ಪ್ರಕರಣ.